ವಚನ ವಾಚನ. ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೆ? ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೆ? ತೋರಲಿಲ್ಲಾಗಿ ಬೀರಿಲಿಲ್ಲಾರಿಗೆಯೋ ಗುಹೇಶ್ವರ ನಿಂದ ನಿಲವ ಅನುಭಾವ ಸುಖಿಬಲ್ಲ. ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೆ? ತೋರಲಿಲ್ಲಾಗಿ ಬೀರಲಿಲ್ಲಾರಿಗೆಯೋ ಗುಹೇಶ್ವರನಿಂದ ನಿಲವ ಅನುಭಾವ ಸುಖಿಬಲ್ಲ. ಭಾವಾರ್ಥ. ಈ ವಚನ ದೇವರಿಗೆ ದೇವರ ಇರುವನ್ನ ಹೇಳುವಂತಹ ಒಂದು ಅದ್ಭುತವಾದ ವಚನ. ಮೊದಲನೆಯ ಸಾಲಿನಲ್ಲಿ ಬರ್ತಾ ಇದೆ, ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೆ. ಕಲ್ಲಿನಲ್ಲಿ ಬೆಂಕಿ ಇದೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ, ಆದರೆ ಅದು ಉರಿಯೋದಿಲ್ಲ. ಆದರೂ ಅದು ಅವ್ಯಕ್ತವಾಗಿ, ಸುಪ್ತವಾಗಿ, ಗುಪ್ತವಾಗಿ ಹಾಗದರೊಳಗೆ ಅಡಕವಾಗಿದೆ. ಅದೇ ರೀತಿಯಾಗಿ ಈ ಜಡವಾದ ವಿಶ್ವದಲ್ಲಿ ಚಿದಗ್ನಿ ರೂಪನಾದ ದೇವನಿದ್ದಾನೆ. ಆದರೆ ಅವನು ಯಾರ ಕಣ್ಣಿಗೆ ಕಾಣೋದಿಲ್ಲ, ಆದರೂ ಹಿಂದೆ ಇದ್ದು ಎಲ್ಲ ಕೆಲಸವನ್ನು ಮಾಡ್ತಾನೆ. ಪ್ರಸಂಗ ಬಂದಾಗ ಮಾತ್ರ ಅವನು ವ್ಯಕ್ತರೂಪಕ್ಕೆ ಬರ್ತಾನೆ, ಅದು ಶರಣನ ಹೃದಯದಲ್ಲಿ. ಹಾಗೆ ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೆ. ಈಗ ಒಂದು ಬೀಜ ಇದೆ, ಆ ಬೀಜದಲ್ಲಿ ವೃಕ್ಷದ ಶಕ್ತಿ ಅಡಕವಾಗಿದೆ, ಆದರೂ ಅದು ಕಾಣೋದಿಲ್ಲ. ಅಂದರೆ ಅದು ಹೊಯ್ದಾಡೋದಿಲ್ಲ, ಗಾಳಿಗೆ ತೂರಾಡೋದಿಲ್ಲ. ಅವ್ಯಕ್ತವಾಗಿ ಬೀಜದಲ್ಲಿ ವೃಕ್ಷದ ಶಕ್ತಿ ಅಡಕವಾಗಿ ಹೇಗಿದೆ, ಮಿಸ್ಕೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ವ್ಯಷ್ಟಿ ಜೀವನಲ್ಲಿ ಮಹದ್ರೂಪ ದೇವನಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹ ಆ ಪರಮಾತ್ಮನ ಇರುವು ಇದೆ, ಆದರೆ ಅದು ಕಣ್ಣಿಗೆ ಕಾಣೋದಿಲ್ಲ. ಯಾರು ಆ ಪರಮಾತ್ಮನನ್ನು ಅನುಭವಿಸ್ಬೇಕು ಅಂತ ಹೇಳಿ ಸಾಧನೆ ಮಾಡ್ತಾರೋ, ಶಿವಯೋಗಿಗಳಾಗ್ತಾರೋ ಅಂಥವರಿಗೆ ಮಾತ್ರ ಅನುಭವಕ್ಕೆ ಬರ್ತದೆ. ಬೀಜದಲ್ಲಿರುವ ಅಡಕವಾದ ವೃಕ್ಷದಂತೆ ವ್ಯಕ್ತಿಯ ವ್ಯಷ್ಟಿಯ ಜೀವನದಲ್ಲಿ ಮಹದ್ರೂಪನಾದ ದೇವ ವೃಕ್ಷದಂತೆ ಅಡಕವಾಗಿದ್ದಾನೆ. ತೋರಲಿಲ್ಲಾಗಿ ಬೀರಿಲಿಲ್ಲ ಆರಿಗೆಯೋ, ತೋರಲಿಲ್ಲ ಕಾಣಲಿಲ್ಲ ಅಂದರೆ ದೃಷ್ಟಿಗೆ ಗೋಚರ ಆಗಲೇ ಇಲ್ಲ, ಹೊಳಿತನೂ ಇಲ್ಲ, ಬೀರಲಿಲ್ಲ ಅಂದರೆ ಹೊಳಿತನೂ ಇಲ್ಲ. ಹೀಗೆ ಪರಮಾತ್ಮ ಎಲ್ಲ ವಸ್ತುಗಳಲ್ಲಿಯೂ ತುಂಬಿಕೊಂಡಿದ್ದರೂ ಸಹ ಲೌಕಿಕ ಮನೋಭಾವದ ಯಾವ ಮನುಷ್ಯನಿಗೂ ಆತನ ಇರುವಿಕೆ ಗೋಚರ ಆಗೋದಿಲ್ಲ. ನಮ್ಮ ಮನಸ್ಸು ಕೇವಲ ಬಾಹ್ಯ ಪ್ರಪಂಚದಲ್ಲಿ, ಈ ಲೌಕಿಕ ಪ್ರಪಂಚದಲ್ಲಿ ಇದ್ದಾಗ ಆ ಪರಮಾತ್ಮನ ಇರುವು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಎಲ್ಲರಿಗೂ ದೇವರಿದ್ದಾನೆ, ಪರಮಾತ್ಮನಿದ್ದಾನೆ ಅಂತ ಹೇಳಿ ಪೂಜೆ ಮಾಡಿದ್ದೇ ಮಾಡಿತ್ತು, ಅಲ್ಲಿಗೆ ಹೋಗಿದ್ದೇ ಹೋಗಿದ್ದು, ಇಲ್ಲಿಗೂ ಬಂದದ್ದೇ ಬಂದದ್ದು, ನೂರಾರು ದೇವರುಗಳನ್ನು ಇಟ್ಕೊಂಡಿದ್ದು, ಹೋಮ ಹವನಗಳನ್ನು ಮಾಡಿದ್ದು, ಏನೇನೋ ಮಾಡ್ತಾರೆ. ಆದರೂ ಗುಪ್ತವಾಗಿ ಸುಪ್ತವಾಗಿರುವಂತಹ ಪರಮಾತ್ಮನ ಅನುಭವ ನಮಗೆ ಆಗಬೇಕು ಅಂದರೆ ನಾವು ಅಂತರಂಗದ ಪರಿಪಕ್ವತೆಯೊಂದಿಗೆ, ಬಾಹ್ಯದ ಪರಿಪಕ್ವತೆಯ ಜೊತೆಗೆ ಅಂತರಂಗದ ಪರಿಪಕ್ವತೆಯೊಂದಿಗೆ ನಮ್ಮ ಇಂದ್ರಿಯಗಳನ್ನೆಲ್ಲ ನಾವು ಹದ್ದುಬಸ್ತಿನಲ್ಲಿಟ್ಟು, ಅಂದರೆ ಶುದ್ಧ ಮಾಡಿಕೊಂಡು, ಇಂದ್ರಿಯಗಳನ್ನು ಶುದ್ಧ ಮಾಡಿಕೊಳ್ತಾ ನಾವು ಧ್ಯಾನಸ್ಥರಾದಾಗ, ಲಿಂಗ ಧ್ಯಾನಸ್ಥರಾದಾಗ ಪರಮಾತ್ಮನ ಇರುವು ತನ್ನಷ್ಟಕ್ಕೆ ತಾನು ಗೋಚರವಾಗಬಲ್ಲದು. ಗುಹೇಶ್ವರ ನಿಂದ ನಿಲವ ಅನುಭಾವ ಸುಖಿ ಬಲ್ಲ, ಅನುಭಾವ ಸುಖಿ ಮಾತ್ರ ಅದನ್ನು ಅರಿಯಲಿಕ್ಕೆ ಸಾಧ್ಯವಾಗ್ತದೆ ಎಂಬ ಸ್ಪಷ್ಟವಾದಂತಹ ಮಾತನ್ನು ಈ ವಚನದ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಇಂತಿ ನಿಮ್ಮ ಪ್ರೀತಿಯ ಅಮ್ಮಾಜಿ.